ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಗೋವಾ ಗಡಿಯಲ್ಲಿ ಕರ್ನಾಟಕದ ಗೃಹ ಸಚಿವರಿಗೆ ಕಾಣ್ಕೋಣ್ ಕಾಂಗ್ರೆಸ್ ಕುಟುಂಬದವರಿಂದ ಆತ್ಮೀಯ ಸ್ವಾಗತ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೋವಾ ದಾಬೋಲಿ ವಿಮಾನ ನಿಲ್ದಾಣದಿಂದ ಕಾರಿನಲ್ಲಿ ಕಾರವಾರಕ್ಕೆ ತೆರಳುತ್ತಿದ್ದ ವೇಳೆ ಕಾಂಗ್ರೆಸ್ ಪಕ್ಷದ ಹಿರಿಯರು, ಕಾಂಗ್ರೆಸ್ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಕರ್ನಾಟಕದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಸ್ವಾಗತಿಸಲು ಕಾಣ್ಕೋಣ್ ಮುಖ್ಯ ರಸ್ತೆ ಬಳಿ ಬ್ಯಾನರ್ ಹೋರ್ಡಿಂಗ್ ಹಾಕಲಾಗಿತ್ತು. ಗೋವಾ ಗಡಿಯ ಪೋಲಿಯುಮ್ ಚೆಕ್ಪೋಸ್ಟ್ನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾಂಗ್ರೆಸ್ ಕಾರ್ಯಕರ್ತರನ್ನು ಭೇಟಿಯಾದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಜನಾರ್ದನ್ ಭಂಡಾರಿಯವರು ಸಚಿವರಿಗೆ ಶಾಲು ಹೊದಿಸಿ, ಹಾರ ಹಾಕಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ದಕ್ಷಿಣ ಗೋವಾ ಕಾರ್ಯದರ್ಶಿ ಗ್ಯಾಸ್ಟರ್ ಕುಟಿನ್ನೋ, ಯುವ ಮುಖಂಡರಾದ ವೈಷ್ಣವ್ ಪೆಡ್ನೇಕರ್, ಕ್ಲೇಸ್ಟನ್ ವೇಗಸ್, ಸರ್ವಾನಂದ್ ಕೋಮಾರ್ಪಂತ್, ವೀರೇಂದ್ರ ನಾಯ್ಕ್, ದರ್ಶನ್ ಮಾಜಾಲಿಕರ್, ಅಂತೋನಿ ಫಲೇರೋ, ಜೇಕಬ್ ಜಾನ್ ದಾವು ಜೋರೆ, ಅಂಥೋನಿ ಬಾರಾಟೋ ಉಪಸ್ಥಿತರಿದ್ದರು.